ಆಡಳಿತದಲ್ಲಿರುವ ಸರ್ಕಾರ ರೈತರು ಕಟ್ಟಿ ಬೆಳೆಸಿರುವ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನು ಅವನತಿಯತ್ತ ಕೊಂಡೊಯ್ಯಲು ಮುಂದಾಗಿದೆ ಎಂದು ಬಿಜೆಪಿ ಮುಖಂಡ ಎಸ್.ಟಿ. ದಿಲೀಪ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದರು. ಗುಬ್ಬಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕಾರ್ಯದರ್ಶಿಗಳ ಸಭೆಯನ್ನು ಎಆರ್ ನೇತೃತ್ವದಲ್ಲಿ ಸಭೆ ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಸಭೆಗೆ ಆಗಮಿಸಿದ ಬಿಜೆಪಿ ಮುಖಂಡರು, ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಇನ್ನೂ 90 ದಿನ ಇರುವಾಗ ಕಾರ್ಯದರ್ಶಿಗಳ ಸಭೆಯನ್ನು ಹೇಗೆ ಕರೆಯುತ್ತಿದ್ದೀರಾ? ಇದು ರಾಜಕೀಯ ದುರುದ್ದೇಶದಿಂದ ಕೂಡಿದ್ದು, ಆಡಳಿತ ಪಕ್ಷ ಹಾಗೂ ಯಾರದೋ ಚಿತಾವಣೆಗೆ ಅಧಿಕಾರಿಗಳು ಕೆಲಸ ಮಾಡುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಕೂಡಲೇ ಸಭೆಯನ್ನು ರದ್ದು ಮಾಡಬೇಕು ಮತ್ತು ಸಭೆ ಮಾಡಲು ಮುಂದಾದ ಎಆರ್ ಅನ್ನು ಅಮಾನತು ಮಾಡಬೇಕು ಎಂದು ಒತ್ತಾಯ ಮಾಡಿದರು. ತಾಲೂಕಿನಲ್ಲಿ 138 ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದ್ದು, ಆಡಿಟ್ ಮಾಡಿ ಹಲವು ಸಹಕಾರ ಸಂಘಗಳ ಕಾರ್ಯದರ್ಶಿಗಳನ್ನು ವಯಸ್ಸಿನ ಮಿತಿಯನ್ನು ಹೇರಿ ಅವರಿಂದ ಮತದಾನ ಮಾಡುವ ಹಕ್ಕನ್ನು ಕಸಿದುಕೊಳ್ಳಲು ಯತ್ನ ನಡೆಸುತ್ತಿದ್ದಾರೆ. ಆಡಳಿತ ಪಕ್ಷವು ತಮ್ಮ ಸ್ವಹಿತಾಸಕ್ತಿಗೆ ಮತ್ತು ಅಧಿಕಾರ ಹಿಡಿಯಲು ತಾಲೂಕಿನಲ್ಲಿ 90 ಸಹಕಾರ ಸಂಘಗಳನ್ನು ಮಾತ್ರ ಉಳಿಸಿಕೊಂಡು ಅವುಗಳ ಮೂಲಕ ಹಿಂಬದಿಯ ರಾಜಕೀಯ ಮಾಡಲು ಹೊರಟಿದೆ ಎಂದು ವಾಗ್ದಾಳಿ ನಡೆಸಿದರು.
ಸೊಸೈಟಿಗಳನ್ನ ಏನು 10 ವರ್ಷ, 15 ವರ್ಷ, 5 ವರ್ಷದ ಹಿಂದೆ ಏನು ಬಿಲ್ಡಿಂಗ್ಗಳು ಕಟ್ಟಿದ್ರು, ಅದಕ್ಕೆ ಖರ್ಚಿಂದು ವ್ಯವಸ್ಥೆ ಎಲ್ಲ ಈಗ ಕೇಳ ಒಂದು ವರ್ಷದಿಂದ ಆಡಿಟ್ ರಿಪೋರ್ಟು AR ತಲೆ ಬಿದ್ದಿದೆ. ಅವತ್ತೇ ನೋಡ್ಬೋದಾಯ್ತು. ಇವತ್ತು ನೋಡಿ ತರಾತುರಿಲಿ ನೋಡಿ ಆನ್ಲೈನಲ್ಲೆಲ್ಲ ವಾಟ್ಸಪ್ ಮೂಲಕ ಮೀಟಿಂಗ್ ಕರೆಯೋದು ದುರುದ್ದೇಶದಿಂದ ಕೆಲಸ ಮಾಡಿ. ಇದನ್ನು ಒಂದೇ ಹೇಳಬೇಕು ಅಂದರೆ ಚುನಾವಣೆ ಏಜೆಂಟ್ ರೀತಿಲಿ ವರ್ತನೆ ಮಾಡ್ತಾರೆ. ಮತ್ತು ಏನು ಹಾಲು ಒಕ್ಕೂಟ ಅಲ್ಲಿ ಅವ್ರದ್ದೇ ಜಾಗ ಇತ್ತು, ನಂದಿನಿ ಭವನದಲ್ಲಿ ಅಲ್ಲೇ ಜಾಗ ಇತ್ತು. ಅವ್ರು ಹೇಳಿದ್ರಂತೆ ಚುನಾವಣೆ ಇರೋದ್ರಿಂದ ಕೊಡೋಕ್ಕೆ ಬರಲ್ಲ ಅಂತ. ಅಂದರೆ ತಾಲೂಕ್ ಪಂಚಾಯತಿಲಿ ಚುನಾವಣೆ ಇರೋದ್ರಿಂದ ಮೀಟಿಂಗ್ ಕರಿಬೋದು. ಹಾಲು ಒಕ್ಕೂಟದ ಎಲೆಕ್ಷನ್ ಶುರುವಾದಾಗ, ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಶುರುವಾದಮೇಲೆ ಅವ್ರು ಮೀಟಿಂಗ್ ಕರೆಯಂಗಿಲ್ಲ, ಅಕ್ರಮವಾಗಿ ಕರೆದಿರೋದು. ಒಂದು ಏನು ಒಕ್ಕೂಟದ ಸೂಪರ್ವೈಸರ್ಗಳು ಎಲ್ಲರಿಗೂ ಒತ್ತಡ ಹಾಕ್ತಾರೆ, ಎಲ್ಲ ಸೊಸೈಟಿಗಳಿಗೂ ಒತ್ತಡ ಹಾಕಿ ನಾವು ಬಂದಿದ್ದ ದಿವಸ, ನಾವು ಕರೆದಿದ್ದ ದಿವಸ ನೀವು ಮೀಟಿಂಗ್ ಕರಿಬೇಕು, ನಾನು ಇಂಥ ದಿವಸ ಬರ್ತೀನಿ, ನಾನು ರೆಸಲ್ಯೂಷನ್ ಬರೀ ಕೊಡ್ದು. ಸೊ ಏನು
ತಾಲೂಕು ಬಿಜೆಪಿ ಅಧ್ಯಕ್ಷ ಪಂಚಾಕ್ಷರಿ ಮಾತನಾಡಿ, ರಾಜಕೀಯ ವಾಮಮಾರ್ಗದಿಂದ ರೈತರು ಕಟ್ಟಿರುವಂತಹ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ದುರ್ಬಲ ಮಾಡಲು ಹೊರಟಿದೆ. ಹಾಲು ಉತ್ಪಾದಕರ ಸಹಕಾರ ಸಂಘದ ಮತದಾನದ ಹಕ್ಕನ್ನು ಕಸಿದುಕೊಳ್ಳಲು ಮುಂದಾಗಿರುವುದು ಖಂಡನೀಯ. ಸಭೆಯ ಹೆಸರಿನಲ್ಲಿ ಅಧಿಕಾರಿಗಳು ಕಾರ್ಯದರ್ಶಿಯವರನ್ನು ಕರೆದು ರಾಜಕೀಯ ಮಾಡಲು ಹೊರಟಿರುವುದು ದುರದೃಷ್ಟಕರ. ಚುನಾವಣೆ ಸಮೀಪವಿದ್ದಾಗ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸಭೆ ಮಾಡುತ್ತಿರುವುದು ಸರಿಯಾದ ಮಾರ್ಗವಲ್ಲ. ಚುನಾವಣೆಯಲ್ಲಿ ಯಾರು ಗೆಲ್ಲಲಿ, ಯಾರೇ ಸೋಲಲಿ, ಆದರೆ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲಿ, ಇಲ್ಲದೆ ಹೋದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಕಷ್ಟಪಟ್ಟು ಬೆವರು ಸುರಿಸಿ ರೈತರು ಕಟ್ಟಿರುವಂಥ ಸಂಸ್ಥೆಗಳನ್ನು ಅಸ್ಥಿರಗೊಳಿಸುವಂಥ ಕೆಲಸವನ್ನು ಆಡಳಿತ ಪಕ್ಷ ಮಾಡ್ತಾ ಇದೆ. ಇದು ತಕ್ಷಣ ವಾಪಸ್ ತೆಗೆದುಕೊಳ್ಬೇಕು. ಯಾವ 90 ದಿವಸಕ್ಕಿಂತ ಮುಂಚೆ ಎಲಿಜಿಬಲ್ ಇದ್ದು ಅವೆಲ್ಲ ಸಹಕಾರ ಸಂಘಗಳಿಗೆ ಓಟಿನ ಹಕ್ಕನ್ನು ಕೊಡಬೇಕು, ಪ್ರತಿನಿಧಿಗಳನ್ನು ಕಳಿಸೋದಕ್ಕೆ ಅವಕಾಶ ಕೊಡಬೇಕು. 135 ಸೊಸೈಟಿ ಏನು ಬರುತ್ತೆ, ಆ 135 ಸೊಸೈಟಿಗಳು ಕೂಡ ಎಲಿಜಿಬಲ್ ಇದ್ದಾವೆ. 90 ದಿವಸಗಳಿಗೆ ಮುಂಚೆ ಇತ್ತೀಚೆಗೆ ಅನೇಕ ಕಾರಣಗಳಿಗೆ ನೋಟಿಸ್ ಕೊಡ್ತಾ ಇದ್ದಂಥವ್ರು ಕಳೆದ 4-5 ವರ್ಷಗಳಿಂದ ಏನು ಮಾಡ್ತಿದ್ರು, ಇದು ನಮಗೆ ಅನುಮಾನ ಉಂಟಾಗುತ್ತೆ. ಇಲ್ಲಿ ಬಂದಿರತಕ್ಕಂಥ ARCS ಒಬ್ಬ ಏಜೆಂಟ್ರಾಗಿ ಬಂದಿದ್ದಾರೆ. ಮೊದಲು ಅವ್ರು ಸಸ್ಪೆಂಡ್ ಆಗಬೇಕು. ಈ ಚುನಾವಣೆ ಮುಗಿಯುವವರೆಗೂ ಅವರು ಕರ್ತವ್ಯದಿಂದ ನಿವೃತ್ತಿ ಆಗಬೇಕು, ಸಸ್ಪೆಂಡ್ ಆಗಬೇಕು. ಇದು ನಮ್ಮ ಡಿಮ್ಯಾಂಡು. ಯಾವ ಎಲಿಜಿಬಲ್ ಇದೆ 90 ದಿವಸಗಳಿಗಿಂತ ಮುಂಚೆ, ಚುನಾವಣೆ ಘೋಷಣೆ ಆಗೋದಕ್ಕಿಂತ 90 ದಿವಸಗಳಿಗಿಂತ ಮುಂಚೆ ಯಾವ ಸಹಕಾರ ಸಂಘ ಎಲಿಜಿಬಲ್ ಇದೆ ಅವೆಲ್ಲವಕ್ಕೂ ವೋಟಿಂಗ್ ಪವರ್ ಕೊಡಬೇಕು. ನ್ಯಾಯಯುತವಾಗಿ ಚುನಾವಣೆ ನಡಿಬೇಕು. ಯಾರು ಬೇಕಾದರೂ ಗೆಲ್ಲಿ, ಅಲ್ಲಿನ ವೋಟರ್ಸ್ ಯಾರು ಹಾಕ್ತಾರೆ, ಯಾರಿಗೆ ವೋಟ್ ಹಾಕ್ತಾರೆ ಅವ್ರು ಗೆಲ್ಲಿ. ಆದರೆ ಇದರಲ್ಲಿ ದುರುಪಯೋಗ ಮಾಡಿದ್ರೆ ಹಾಲು ಉತ್ಪಾದಕ ಸಹಕಾರ ಸಂಘಗಳನ್ನು ನಶಿಸೋದಕ್ಕೆ ನೀವೇ ಅವಕಾಶ ಮಾಡಿಕೊಟ್ಟಾಗಿದೆ.
ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಎಚ್.ಡಿ. ಭೈರಪ್ಪ ಮಾತನಾಡಿ, ಯಾವುದೋ ಪಕ್ಷಕ್ಕೆ ಯಾರದೋ ಪರವಾಗಿ ಈ ಅಧಿಕಾರಿ ಕೆಲಸವನ್ನು ಮಾಡುತ್ತಿದ್ದು, ಇದು ಚುನಾವಣೆಯ ಅಕ್ರಮವಾಗಿದ್ದು, ಯಾವುದೇ ಕಾರಣಕ್ಕೂ ರೈತರಿಗೆ ಮತ್ತು ಮತದಾರರಿಗೆ ಅನ್ಯಾಯವನ್ನು ಮಾಡಲು ನಾವು ಬಿಡುವುದಿಲ್ಲ ಎಂದು ಆಡಳಿತ ಪಕ್ಷದ ವಿರುದ್ಧ ಕಿಡಿಕಾರಿದರು.
ಅಕ್ರಮ ಇದು, ನಿಜವಾಗ್ಲೂ ಚುನಾವಣೆ ಅಕ್ರಮ. ಯಾಕೆ ಅಂತ ಹೇಳಿದ್ರೆ KMFL ಮಾಡಕ್ಕೆ ನಾವು ಕೇಳಿ KMFL ಯಾಕೆ ಮಾಡ್ತಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಚುನಾವಣೆ ಐತೆ ಅಂತ. ಇಲ್ಲಿ ಚುನಾವಣೆ ಇಲ್ವಾ? ಆ ಪ್ರಶ್ನೆ ಮಾಡೋದಕ್ಕೆ ಅವ್ರು ವಾಪಸ್ ಹೋಗ್ತಾವ್ರೆ. ದುರುದ್ದೇಶ ಅಂತೇಳಿ ಓಬಳೇಶ್ ಅವರು ಯಾರ್ದೋ ಪಾರ್ಟಿಗೆ, ಯಾರ್ದೋ ಪಕ್ಷಕ್ಕೆ, ಯಾರ್ದೋ ಪರವಾಗಿ ಬಂದಿದ್ದಾರೆ. ಅವ್ರನ್ನ ನಿಜವಾಗ್ಲೂ ಸಸ್ಪೆಂಡ್ ಮಾಡ್ಬೇಕು ಅವ್ರನ್ನ.
ಯಾವ ಪಾರ್ಟಿ?
ಯಾವ ಪಾರ್ಟಿಯಿಂದ? ಆಡಳಿತ ಪಾರ್ಟಿ. ನಾವು ಬಿಜೆಪಿನವರು.
ನಾವ್ ಹೇಳಿದ್ರೆ ಕೇಳ್ತಾರೆ, ಆಡಳಿತ ಪಾರ್ಟಿ
ಸದಸ್ಯ ಆಡಳಿತ ಪಕ್ಷದ ಪರವಾಗಿ ಬಂದಿದ್ದಾರೆ, ಆಡಳಿತ ಪಕ್ಷದ ಪರವಾಗಿ ಬಂದಿದ್ದಾರೆ, ಆಡಳಿತ ಪಕ್ಷ ಗೆಲ್ಲಿಸ್ಬೇಕು ಅಂತ ಹೇಳಿ. ಅದಕ್ಕೋಸ್ಕರವಾಗಿ ಅವ್ರನ್ನ ಓಬಳೇಶ್ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಅವ್ರನ್ನ ಈ ಚುನಾವಣೆಯಿಂದ ಆಚೆಗಿಡಬೇಕು.